ಹಲೋ ಸ್ನೇಹಿತರೆ, ಹೇಗಿದ್ದೀರಾ? ನಾನು ನಿಮ್ಮ ವೆಂಕಟೇಶ್ ಮಾತಾಡ್ತಿರೋದು. Welcome to Rich Risha ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ಗೃಹಲಕ್ಷ್ಮಿ ಹಣ ಯಾರಿಗೆಲ್ಲ ಬಂದಿಲ್ಲ, ಫಸ್ಟ್ ಕಂತ್ ಸೆಕೆಂಡ್ ಕಂತ್ ಯಾರಿಗೆ ಬಂದು ಮತ್ತೆ ಸ್ಟಾಪ್ ಆಗಿರುತ್ತೆ ಅಂಥವರೆಲ್ಲ ಈ ವಿಡಿಯೋ ನೋಡಿ. ಅದೇ ರೀತಿ ಒಂದು ಸರಿನೂ ಹಣ ಬಂದೇ ಇಲ್ಲ ಅನ್ನೋರು ಸಹ ಈ ವಿಡಿಯೋ ನೋಡಿ. ಅದೇ ರೀತಿ ಮೂರನೇ ಕಂತು ನಾಲ್ಕನೇ ಕಂತು ಯಾರಿಗೆ ಬಂದಿಲ್ಲೋ ಅಂಥವ್ರು ಸಹ ಈ ವಿಡಿಯೋ ಕೊನೆ ತನಕ ನೋಡಿ. ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ತುಂಬ ಯೂಸ್ಫುಲ್ ಆಗಿರುವಂಥ ಒಂದು ವಿಡಿಯೋ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಅದೇ ರೀತಿ ನಮ್ಮ ಚಾನಲ್ಗೆ ಯಾರಾದರೂ ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಅದೇ ರೀತಿ ನಮ್ಮ ವಿಡಿಯೋ ಆದಷ್ಟು ಲೈಕ್ ಮಾಡಿ, ಆಟೋಮೆಟಿಕ್ಕಾಗಿ ರೆಕಮೆಂಡ್ ಮಾಡುತ್ತೆ ಯೂಟ್ಯೂಬ್ ಅಂತ ಹೇಳ್ಬೋದು. ಬನ್ನಿ ಗಾಯ್ಸ್, ಈ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ನೇಹಿತರೆ, ಮೊದಲನೇದಾಗಿ ನಿಮಗೆ ಒಂದು ಬಾರಿ ಆದರೂ ಗೃಹಲಕ್ಷ್ಮಿ ಹಣ ಬಂದಿಲ್ಲ ಅಂದ್ರೆ ನೀವೇನು ಮಾಡ್ತೀರಾ ಅಂದರೆ, ಮೇಯ್ನಾಗಿ ರೇಷನ್ ಕಾರ್ಡಲ್ಲಿ ನೇಮ್ ಕರೆಕ್ಟ್ ಆಗಿದೆಯಾ, ಆಧಾರ್ ಕಾರ್ಡಲ್ಲಿ ನೇಮ್ ಕರೆಕ್ಟ್ ಆಗಿದೆಯಾ, ಅಂದರೆ ಬ್ಯಾಂಕ್ ಪಾಸ್ಬುಕ್ಕಲ್ಲಿ ನೇಮ್ ಕರೆಕ್ಟ್ ಆಗಿದೆಯಾ, ಮೂರು ಒಂದೇ ಥರ ಇರಬೇಕು ನೇಮು. ಇಲ್ಲ ಅಂದರೆ DBT ಮಾಡಬೇಕಾದ್ರೆ ನೇಮ್ ಮಿಸ್ ಮ್ಯಾಚ್ ಅಂತ ಅಮೌಂಟನ್ನು ಪೆಂಡಿಂಗಲ್ಲಿ ಇಟ್ಟಿರ್ತಾರೆ. ಇದನ್ನು ದಯವಿಟ್ಟು ನೆನಪಿನಲ್ಲಿ ಇಟ್ಕೊಳ್ಳಿ. ಯಾರೆಲ್ಲ ಬ್ಯಾಂಕ್ ಪಾಸ್ಬುಕ್ಕಲ್ಲಿ ನೇಮ್ ಮಿಸ್ ಮ್ಯಾಚ್ ಇದೆ, ಇಮ್ಮಿಡಿಯೇಟ್ಲಿ ಹೋಗ್ಬಿಟ್ಟು ಆಧಾರ್ ಕಾರ್ಡ್ ಕೊಟ್ಟು ಅಪ್ಡೇಟನ್ನು ಮಾಡಿಸ್ಕೊಳ್ಳಿ. ಅರ್ಥ ಆಯ್ತಾ? ಇದು ಒಂದು ರೀಸನ್ ಇರಬಹುದು. ಸೊ ಅದರ ನೆಕ್ಸ್ಟು ಪಾಯಿಂಟ್, ಅಕೌಂಟು ಮತ್ತು ಆಧಾರ್ ಕಾರ್ಡ್ ಏನಿದೆ ಎರಡೂ ಸಹ ಸೀಡಿಂಗ್ ಆಗಿರಬೇಕು, NPCI mapping ಆಗಿರಲೇಬೇಕು. ಇಲ್ಲಾಂದರೆ ಯಾವುದೇ ಕಾರಣಕ್ಕೂ ಹಣ ಜಮಾ ಆಗೋದಿಲ್ಲ. ದಯವಿಟ್ಟು ಇದನ್ನು ಅರ್ಥ ಮಾಡ್ಕೊಳ್ಳಿ. ಇದು ಎರಡನೇ ಪಾಯಿಂಟ್. ಆದರೆ ಒಂದು ಸರಿನೂ ಹಣ ಬರದೇ ಇರೋರು ಈ ಕೆಲಸ ಮಾಡಬೇಕಾಗುತ್ತೆ ಸ್ನೇಹಿತರೆ. ಅದೇ ರೀತಿ ನೆಕ್ಸ್ಟು, ನೀವೇನಾದರೂ ಅರ್ಜಿ ಹಾಕಿದ್ರೆ ಅದು ರಿಜೆಕ್ಟ್ ಆಗಿದೆಯಾ ಅಥವಾ ಸಕ್ಸಸ್ಫುಲ್ ಆಗಿದೆಯಾ ಅಂತ ಮೊದಲು ಸೈಬರ್ಗಳಲ್ಲಿ ಹೋಗಿ ಚೆಕ್ ಮಾಡಿಸಿ. ನೀವು ಅಪ್ಲಿಕೇಶನ್ ಹಾಕಿರ್ತೀರಲ್ಲ, ಅದೊಂದು ಅಕ್ಲಾಟ್ಮೆಂಟು ಮತ್ತು ಆಧಾರ್ ಕಾರ್ಡು, ರೇಷನ್ ಕಾರ್ಡು ಇಷ್ಟನ್ನ ತೊಗೊಂಡೋಗ್ಬಿಟ್ಟು ನೀವು ಅಂಗನವಾಡಿಗೆ ಸಬ್ಮಿಟ್ ಮಾಡಲೇಬೇಕಾಗುತ್ತೆ ಅಮೌಂಟು ಬಂದಿಲ್ಲ ಅಂದ್ರೆ. ಹೊಸದಾಗಿ ಅಮೌಂಟ್ ಯಾರೆಲ್ಲ ಬಂದಿಲ್ಲ, ಇಷ್ಟು ನಾನು ಏನೇನು ಹೇಳಿದ್ದೀನೋ ಇದನ್ನೆಲ್ಲ ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ. ಅದೇ ರೀತಿ ಎಲ್ಲೆಲ್ಲಿ ಏನೇನು ಡಾಕ್ಯುಮೆಂಟ್ಸ್ಗಳು ಕೊಡಬೇಕು ಕೊಟ್ಟು ಎಲ್ಲ ಒಂದು ದಾಖಲಾತಿಗಳನ್ನ ರೆಡಿ ಮಾಡಿಸ್ಕೊಳ್ಳಿ. ಅರ್ಥ ಆಯ್ತಾ? ಇಷ್ಟು ಹೊಸದಾಗಿ ಅಮೌಂಟ್ ಯಾರಿಗೆಲ್ಲ ಬಂದಿಲ್ವೋ, ಇನ್ನೂ ಒಂದು ಸರಿನೂ ಸಹ ಯಾರಿಗೆಲ್ಲ ಅಮೌಂಟ್ ಬಂದಿಲ್ವೋ ಅಂಥವ್ರು ಈ ಕೆಲಸಗಳನ್ನು ಮಾಡಿ. ಆದರೆ ಅಮೌಂಟು ಒಂದು ಕಂತು ಎರಡು ಕಂತು ಬಂದು ಮತ್ತೆ ಸ್ಟಾಪ್ ಆಗಿರುತ್ತೆ ಎಷ್ಟೋ ಜನಕ್ಕೆ. ಇನ್ನು ಮೂರನೇ ಕಂತು ಬಂದಿಲ್ಲ, ನಾಲ್ಕನೇ ಕಂತು ಬಂದಿಲ್ಲ, ಎರಡನೇ ಕಂತು ಬಂದಿಲ್ಲ ಅಂದರೆ ಅವರೆಲ್ಲ ನೆಕ್ಸ್ಟ್ ಈ ಪಾಯಿಂಟ್ಗಳನ್ನ ಫಾಲೋ ಮಾಡಿ. ಅರ್ಥ ಆಯ್ತಾ? ಮೇಯ್ನಾಗಿ ಆಧಾರ್ ಕಾರ್ಡು ಮತ್ತು ಬ್ಯಾಂಕ್ ಪಾಸ್ಬುಕ್ಕು ಎರಡು ಲಿಂಕ್ ಆಗಿರಬೇಕು. ಮತ್ತು ಅದೇ ರೀತಿ ಬ್ಯಾಂಕ್ ಪಾಸ್ಬುಕ್ಗೆ ಒಂದು ಡಾಕ್ಯುಮೆಂಟ್ಸ್ ವೆರಿಫಿಕೇಷನನ್ನು ಮಾಡಿಸ್ಕೊಳ್ಬೇಕಾಗುತ್ತೆ ನೀವು. ಅಂದರೆ ಆಧಾರ್ ಕಾರ್ಡ್ ಕೊಟ್ಟು, Aadhaar card, PAN card, ration card ಇಷ್ಟು ಮೂರು ತೊಗೊಂಡೋಗ್ಬಿಟ್ಟು ನಿಮ್ಮ ಬ್ಯಾಂಕ್ ಪಾಸ್ಬುಕ್ಕಲ್ಲಿ, ಅಂದರೆ ನಿಮ್ಮ ಯಾವುದು ಬ್ಯಾಂಕ್ ಇರ್ತದೆ ಅಲ್ಲಿ ನೀವು ಬ್ಯಾಂಕ್ಗೆ ಕೊಟ್ಟು ಡಾಕ್ಯುಮೆಂಟ್ಸ್ಗಳನ್ನ ವೆರಿಫಿಕೇಷನ್ ಮಾಡಿಸ್ಕೊಂಡು ಅಕೌಂಟ್ಗೆ ಅಟ್ಯಾಚ್ ಮಾಡಿಸ್ಕೊಳ್ಬೇಕಾಗುತ್ತೆ. ಆಧಾರ್ ಕಾರ್ಡು, ರೇಷನ್ ಕಾರ್ಡು ಮತ್ತು ಪಾನ್ ಕಾರ್ಡು ಈ ಮೂರು ತೊಗೊಂಡೋಗ್ಬಿಟ್ಟು ಬ್ಯಾಂಕಲ್ಲಿ ಅಪ್ಡೇಟ್ ಮಾಡಿಸಿ. ಅದೇ ರೀತಿ ನೆಕ್ಸ್ಟು ಸೈಬರ್ಗಳಲ್ಲಿ ಗೃಹಲಕ್ಷ್ಮಿಗೆ ಸಂಬಂಧಪಟ್ಟಿರುವಂಥ ಒಂದು eKYCಯನ್ನು ಬಿಟ್ಟಿದ್ದಾರೆ. ಕೂಡಲೇ ಸೈಬರ್ಗೆ ಭೇಟಿ ನೀಡಿ, ಅಂದರೆ ಕರ್ನಾಟಕವನ್ನು ಗ್ರಾಮವನ್ನು ಸೈಬರ್ಗಳಿಗೆ ಭೇಟಿ ನೀಡಿ ಇಮಿಡಿಯೇಟ್ಲಿ ಗೃಹಲಕ್ಷ್ಮಿ eKYC ಕಂಪಲ್ಸರಿಯಾಗಿ ಮಾಡಿಸ್ಲೇಬೇಕು.
ಎರಡನೇ ಕಂತು, ಮೂರನೇ ಕಂತು, ನಾಲ್ಕನೇ ಕಂತು ಯಾರಿಗೆಲ್ಲ ಅಮೌಂಟ್ ಬಂದಿಲ್ವೋ ಅಂಥವ್ರು ಇಮ್ಮಿಡಿಯೇಟ್ಲಿ eKYC ಮಾಡಿಸ್ಕೊಳ್ಳೇಬೇಕು. ಮೇಜರ್ ಪ್ರಾಬ್ಲಮ್ ಏನು ಅಂದರೆ, eKYC ಎಷ್ಟೋ ಜನಕ್ಕೆ ಆಗಿರೋದಿಲ್ಲ, ಅದರಿಂದ ಅಮೌಂಟು ಪೆಂಡಿಂಗಲ್ಲಿ ಇಟ್ಟಿರ್ತಾರೆ. ಇಮಿಡಿಯೇಟ್ಲಿ ಹೋಗಿ eKYCಯನ್ನು ದಯವಿಟ್ಟು ಮಾಡಿಸ್ಕೊಳ್ಳಿ. eKYC ಮಾಡಿಸ್ಕೊಂಡಿದ ತಕ್ಷಣ ಎಷ್ಟು ತಿಂಗಳದ್ದು ಓಲ್ಡ್ ಆಗಿದೆಯೋ ಅಮೌಂಟ್ ಅಷ್ಟು ತಿಂಗಳದ್ದು ಒಟ್ಟಿಗೆ ಹಾಕ್ತಾರೆ. ಇದನ್ನು ದಯವಿಟ್ಟು ನೆನಪಿನಲ್ಲಿ ಇಟ್ಕೊಳ್ಳಿ, ಎಷ್ಟನ್ನ ಫಾಲೋ ಮಾಡಿ. ಇದೊಂದೇ ಮೇಜರ್ ಪ್ರಾಬ್ಲಮ್ ಅಂದರೆ ಇದು ಒಂದು eKYC ಮಾಡಿಸೋದು ಎಷ್ಟೋ ಜನಕ್ಕೆ ಗೊತ್ತೇ ಇಲ್ಲ. ಮೇಯ್ನಾಗಿ eKYC ಮಾಡಿಸ್ಕೊಳ್ಳಿ, ಅರ್ಥ ಆಯ್ತಾ? ಅಕೌಂಟ್ ಇರುತ್ತೆ, ಬಟ್ ಬೇರೆ ಅಕೌಂಟ್ಗೆ ಡೆತ್ ಆಗಿರೋರಿಗೆಲ್ಲ ಅಮೌಂಟ್ ಹೋಗ್ತಿರೋರು ಏನು ಸಮಸ್ಯೆ ಅಂದರೆ, ಒಂದು ರೇಷನ್ ಅಮೌಂಟು ಸುಮಾರು ಹೋಗ್ತಾನೆ ಇರ್ತದೆ. ಬಟ್ ಅಂಥವರೆಲ್ಲ ಡಿಲೀಟ್ ಮಾಡಿಸ್ಕೊಳ್ಬಹುದು. ಸೊಸೈಟಿಗೆ ಹೋಗ್ಬಿಟ್ಟು ಒಂದು ಡಿಲೀಟ್ ಮಾಡಿಸ್ಕೊಳ್ಳಿ, ಏನೋ ಪ್ರಾಬ್ಲಮ್ ಏನೋ ಆಗೋದಿಲ್ಲ. ದಯವಿಟ್ಟು ಇಷ್ಟು ಇವತ್ತಿನ ಈ ವಿಡಿಯೋದ ಒಂದು ಮಾಹಿತಿ ಅಂತಲೇ ಹೇಳ್ಬೋದು. ಈ ಮಾಹಿತಿ ಎಲ್ರಿಗೂ ಸಹ ತುಂಬ ಉಪಯುಕ್ತವಾದ ಒಂದು ಮಾಹಿತಿ ಅಂತಲೇ ನಾನು ಅಂದ್ಕೊಂಡಿದ್ದೀನಿ. ಯಾಕೆಂದರೆ ಎಷ್ಟೋ ಜನಕ್ಕೆ ಗೃಹಲಕ್ಷ್ಮಿ ಅಮೌಂಟ್ ಇನ್ನೂ ಬಂದಿರೋದಿಲ್ಲ, ಸಕ್ಸಸ್ಫುಲ್ ಆಗಿದ್ದರೂ ಗೃಹಲಕ್ಷ್ಮಿ ಅಮೌಂಟ್ ಇನ್ನೂ ಬಂದಿರೋದಿಲ್ಲ. ಇದೇ ಒಂದು ಮೇಜರ್ ಪ್ರಾಬ್ಲಮ್ಗಳು ಇವೇ ಆಗಿರ್ತವೆ. ದಯವಿಟ್ಟು ಇದನ್ನೆಲ್ಲ ನೀವು ಫಾಲೋ ಮಾಡಿದ್ರೆ ನಿಮಗೆ ಹಣ ಜಮಾ ಆಗುವಂಥ ಒಂದು ಸಾಧ್ಯತೆಗಳು ಹೆಚ್ಚಾಗಿರ್ತದೆ. ಇಮಿಡಿಯೇಟ್ಲಿ ನೀವೆಲ್ಲ ಏನಾದರೂ ಒಂದು ಗೃಹಲಕ್ಷ್ಮಿ ಹಣ ನಿಮ್ಗೆ ಇನ್ನೂ ಬಂದಿಲ್ಲ ಅಂದರೆ ಇಷ್ಟು ಸ್ಟೆಪ್ನ ನೀವು ಫಾಲೋ ಮಾಡಿ, ಅರ್ಥ ಆಯ್ತಾ? ಈ ಇಷ್ಟು ಸ್ಟೆಪ್ಪಲ್ಲಿ ಯಾವುದಾದ್ರೂ ಒಂದು ಫೇಲ್ ಆಗಿರ್ತದೆ, ಅದನ್ನು ಸ್ವಲ್ಪ ರೆಡಿ ಮಾಡ್ಕೊಳ್ಳಿ. ಆಮೇಲೆ ನಿಮಗೆ ಗೃಹಲಕ್ಷ್ಮಿ ಹಣ ನಿಮಗೆ ಖಾತೆಗೆ ಜಮಾ ಆಗುವಂಥ ಒಂದು ಸಾಧ್ಯತೆಗಳು ಇರ್ತದೆ. ಎಷ್ಟು ತಿಂಗಳದು ಓಲ್ಡ್ ಆಗಿದೆಯೋ ಅಷ್ಟು ತಿಂಗಳದು ಒಟ್ಟಿಗೆ ಗೃಹಲಕ್ಷ್ಮಿ ಹಣ ಬರುವಂಥ ಒಂದು ಸಾಧ್ಯತೆಗಳು ಇರ್ತದೆ. ಇಷ್ಟು ಇವತ್ತಿನ ಈ ವಿಡಿಯೋದ ಒಂದು ಮಾಹಿತಿ ಅಂತ ಹೇಳ್ಬೋದು. ಸತ್ರ ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಯಾರಾದರೂ ಫಸ್ಟ್ ಟೈಮ್ ವಿಸಿಟ್ ಮಾಡಿದ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಅದೇ ರೀತಿ ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಕೂಡಲೇ ಲೈಕ್ ಮಾಡಿ, ಏನಾದರೂ ಡೌಟ್ಸ್ ಇದ್ರೆ ಕೂಡಲೇ ಕಮೆಂಟು ಸಹ ಮಾಡ್ಬೋದು. ಓಕೆ, ಎಸ್, ಬಾಯ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಇದೇ ರೀತಿ ಯಾವುದಾದ್ರು ಅಪ್ಡೇಟಿಂಗ್ ಆದಂಥ ಒಂದು ವಿಚಾರಗಳಿದ್ರೆ ಖಂಡಿತ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೇನೆ. ಬಾಯ್ ಬಾಯ್.